ಈಗ ಇತ್ತೀಚೆಗೆ ಬರಿತಾ ಇರುವಂತಹ ನನ್ನನ್ನು ಒಳಗೊಂಡು ಏನು ನಮ್ಮ ತಲೆಮಾರು ಇರ್ಬೋದು, ನಮಗಿಂತಲೂ ವಯಸ್ಸದಲ್ಲಿ ಚಿಕ್ಕವರು ಇರ್ಬೋದು, ಏನು ಉದಯೋನ್ಮುಖ ಬರಹಗಾರರಿದ್ದಾರಲ್ಲ ಅವರಿಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಬಹಳ ಖುಷಿ ಅನಿಸುತ್ತಾ ಮತ್ತು ಒಂದು ರೀತಿಯ ಅಭಿಮಾನ ಮೂಡುತ್ತಾ, ಹೆಮ್ಮೆ ಅನಿಸುತ್ತಾ. ಯಾಕ ಅಂತಂದ್ರೆ ಇವತ್ತು ಈ ಕಾಲದಲ್ಲಿ ತಮ್ಮ ರಕ್ತ ಸುಟ್ಕೊಂಡು ಒಂದು ತಮ್ಮ ಆತ್ಮಪೂರ್ವಕವಾಗಿ ಇಡೀ ಒಂದು ಸಮಾಜದ ಚಲನೆಯನ್ನ ಪ್ರತಿನಿಧಿಸುವಂತೆ ಈ ಕಾಲದ ಸಂಕಷ್ಟಗಳನ್ನು, ಈ ಕಾಲದ ದ್ವಂದ್ವಗಳನ್ನು, ಈ ಕಾಲದ ಸಂಕೀರ್ಣತೆಯನ್ನ ತುಂಬ ಕಲಾತ್ಮಕವಾಗಿ, ಕಾವ್ಯಾತ್ಮಕವಾಗಿ, ಅಷ್ಟೇ ತೀವ್ರವಾಗಿ ಹಿಡಿದಿಡಬಲ್ಲಂತ ಬಹಳ ದೊಡ್ಡ ಯುವ ಸಮೂಹ ಇವತ್ತು ನಮ್ಮ ಕಣ್ಮುಂದೆ ಇದೆ. ಮತ್ತು ಅದೇ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತು ಹೇಳ್ಬೇಕು. ಇದು ಯಾವುದು ಕೂಡ ಗೊಡವೆನ ಬೇಡ, ನನಗೆ ವೇದಿಕೆ ಬೇಕು, ನನಗೆ ಇನ್ನೊಂದು ಬೇಕು, ಮತ್ತೊಂದು ಬೇಕು, ನಾನು ನಂದೇನೋ ಹೇಳಬೇಕು, ನಂದು ಮಾತ್ರ ನೀವು ಕೇಳ್ರಿ, ನಿಮ್ಮದು ನಾವು ಓದಂಗಿಲ್ಲ, ನಂದು ಮಾತ್ರ ನೀವು ಓದ್ರಿ, ನಿಮ್ಮದು ನಾವು ಕೇಳಂಗಿಲ್ಲ ಅನ್ನುವಂಥ ಒಂದು ದೊಡ್ಡ ವಲಯನೂ ಕೂಡ ಇದೆ. ಈ ಕಾಲ ಭಾಳ ಸಂಕೀರ್ಣ ಇದೆ. ಯಾಕೆ ಅಂತಂತಂದ್ರೆ ನಾನು ಯಾಕೆ 2.5 ಲಕ್ಷ ಜನ ಕವಿಗಳಿದ್ದಾರೆ ಒಂದು ಅಂಕಿಅಂಶದ ಪ್ರಕಾರ. ಅದರಲ್ಲಿ ಸಾಹಿತ್ಯ ಪರಿಷತ್ತಿನ ಕೊಡುಗೆನ ಭಾಳ ದೊಡ್ಡದದ.
ಗುಂಪುಗಾರಿಕೆ.
ಹಂಗಾಗಿ ಆದರೆ ಎಲ್ಲೋ ಒಂದು ಧ್ವನಿ ನಮ್ಮನ್ನು ಸೆಳೆಯುತ್ತೆ. ಎಲ್ಲೋ ನಾನು ಓದಿದ ತುಂಬ ಹೃದಯವಾದಂಥ ಮತ್ತು ನನ್ನನ್ನು ಕಂಗೆಡಿಸುವಂಥ ಒಂದು ಕತೆ ಅದು ಅಂತ ಅದನ್ನು ಬರೆದಂಥ ಒಬ್ಬ ಕತೆಗಾರ್ತಿ KM Rashmi ಅಂತೇಳಿ. ಆ ಕತೆ ಅತ್ಯಂತ ಪುಟ್ಟದಾದ ಕತೆ, ಆದರೆ ಅದ್ರ ಎಷ್ಟು ಡಿಸ್ಟರ್ಬ್ ಮಾಡುತ್ತಾ ಮತ್ತು ಈ ಕಾಲವನ್ನು ಹೆಂಗೆಲ್ಲ ತೋರಿಸ್ಕೊಡುತ್ತಾ ಅಂತಂದ್ರೆ ನಾನು ಅದನ್ನು ಓದಿದ ತಕ್ಷಣ ನಾವು ವಿಚಲಿತನಾಗ್ಬಿಡ್ತೇನೆ ನಾನು. ಈ ಥರ ಒಂದು ಕಥೆಯನ್ನು ಮಾತ್ರ ನಾನು ಹೇಳಿದೆ. ಈ ಥರ ಅನೇಕ ಜನ ಯುವ ಬರಹಗಾರರು ಮತ್ತು ನಮ್ಮ ತಲೆಮಾರಿನ ಬರಹಗಾರರು ಬಹಳಷ್ಟು ತೀವ್ರವಾಗಿನ ಮತ್ತು ಡೆಡಿಕೇಟೆಡ್ ಆಗಿ ಮತ್ತು ಪೂರ್ಣ ಪ್ರಮಾಣದಲ್ಲಿ ಬರಹಕ್ಕೆ ಅರ್ಪಿಸಿಕೊಂಡು ಈ ಒಂದು ಸಾಂಸ್ಕೃತಿಕ ಚಲನೆಯನ್ನು ಸತ್ವಯುತ ಮಾಡ್ತಿದ್ದಾರೆ ಮತ್ತು ಏನು ಅದನ್ನು ಸಾರ್ಥಕಗೊಳಿಸ್ತಾ ಇದ್ದಾರೆ.
ಈಗ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತಂದರೆ ಸೋಷಿಯಲ್ ಮೀಡಿಯಾಗಳ ಬಳಕೆ ಹೆಚ್ಚಾಗಿದೆ. ಯಾವಾಗ ನಮಗೆ ಈ ಕೋವಿಡ್ ಕಾಲಘಟ್ಟದಲ್ಲಿ ಏನು ಶಾಲೆಗಳು ಬಂದಾದವು, ಆ ಸಂದರ್ಭದಲ್ಲಿ ಮಕ್ಕಳಿಗೆ ಮೊಬೈಲ್ ಮೂಲಕ, ಈ ತಂತ್ರಜ್ಞಾನದ ಮೂಲಕ ಕಲಿಕೆಯನ್ನು ಏನು ಶುರು ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡ್ತು. ಈ ಪಾಲಕರು ಮಕ್ಕಳ ಬಗ್ಗೆ ಒಂದಿಷ್ಟು ಜವಾಬ್ದಾರಿಗಳನ್ನು ಅವ್ರನ್ನ ನೋಡಿ, ಯಾಕಂದರೆ ನಾವು ಬೆರಳ ತುದಿಯಲ್ಲಿ ನಮ್ಗೆ ಏನು ಅಂತರ್ಜಾಲ ಇರುತ್ತೋ ಅಲ್ಲಿ ನಮ್ಗೆ ಏನೆಲ್ಲವುಗಳಿದ್ದಾವೆ, ಅಡ್ವಾಂಟೇಜ್ಗಳಿದ್ದಾವೆ, ಡಿಸ್ಅಡ್ವಾಂಟೇಜ್ಗಳಿದ್ದಾವೆ, ಬೇಕಾದದ್ದು ಬೇಡವಾದದ್ದು ಎಲ್ಲವೂ ಬರುತ್ತೆ. ಆ ತಂತ್ರಜ್ಞಾನದಿಂದ ಮಕ್ಕಳಿಗೆ ಯಾವುದೇ ರೀತಿ ಇದು ನೆಗೆಟಿವ್ ಬೀಳಬಾರ್ದಲ್ಲ, ಆ ನಿಟ್ಟಿನಲ್ಲಿ ಪಾಲಕರ ಪಾತ್ರ ಏನು, ಅವ್ರು ಏನು ಮಾಡಬಹುದು ಅಂತ?
ಸಿದ್ದರಾಮ್ ಸರ್, ಏನು ಅಂತಂದ್ರೆ ಯಾವುದೇ ವಿದ್ಯುನ್ಮಾನವಾದಂಥ ಒಂದು ಮಾಧ್ಯಮ ಅಥವಾ ಈ ಸಲಕರಣೆಗಳು ಒಬ್ಬ ನಿಜವಾದ ಗುರುವನ್ನು ರಿಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವು ಆ ಒಬ್ಬ ಗುರುವಿಗೆ, ಒಬ್ಬ ಮಾದರಿ ಶಿಕ್ಷಕನಿಗೆ ಶಕ್ತಿಯನ್ನು ತುಂಬಬಹುದು. ಆದರೆ ನಮಗೆ ಈ ಎಲ್ಲ ವಿದ್ಯುನ್ಮಾನ ಯಂತ್ರಗಳ ಬಗ್ಗೆ ನಮಗೆ ನಂಬಿಕೆ ಇದೆ ಮತ್ತು ಪ್ರೀತಿನೂ ಇದೆ. ಆದರೆ ಅದರ ಬಳಕೆಯ ಮಿತಿಯನ್ನು ನಾವು ಹಾಕ್ಕೊಳ್ಳದೆ ಹೋಯ್ತು ಅಂದರೆ ಇವು ನಮ್ಮನ್ನೆಲ್ಲ ನುಂಗು ಹಾಕ್ಬಿಡ್ತವೆ. ಇವತ್ತು ಸವಾಲು ಏನು ಗೊತ್ತಾ? ಕೊರೋನಾ ಅನ್ನೋದು ಇದನ್ನ ಇಂಟ್ರೊಡ್ಯೂಸ್ ಮಾಡಿ ಹೋಯ್ತು. ಆದರೆ ಇವತ್ತು ಅನೇಕ ಮಕ್ಕಳು ಕೂಸಿನಿಂದ ಹಿಡ್ಕೊಂಡು, ಹುಟ್ಟಿದ ಕೂಸಿನಿಂದ ಹಿಡ್ಕೊಂಡು ಒಂದು ವಯೋಮಾನದ 20-22 ವರ್ಷದ ಮಕ್ಕಳು ಎಲ್ಲರೂ ಇವತ್ತು ಮಾನಸಿಕ ಆಸ್ಪತ್ರೆಗಳ ಮುಂದೆ ಇದ್ದಾರೆ.
ಇವತ್ತಿಗೂ ಅಡಿಕ್ಟ್ ಆಗಿದ್ದಾರೆ.
ಇವತ್ತು ಮಕ್ಕಳ ಒಂದು ದೈಹಿಕ ಬೆಳವಣಿಗೆಗಳಾಗ್ತಾ ಇಲ್ಲ, ಅವರ ಭಾವನಾತ್ಮಕ ಬೆಳವಣಿಗೆಗಳಾಗ್ತಾ ಇಲ್ಲ, ವ್ಯಕ್ತಿತ್ವದಲ್ಲಿ ಅನೇಕ ರೀತಿಯಾದಂಥ ತೊಂದರೆಗಳು ಉಂಟಾಗ್ತಾ ಇದ್ದಾವೆ.
ಹಾರ್ಮೋನುಗಳಲ್ಲಿ ವ್ಯತ್ಯಾಸ,
ಅದರಲ್ಲೂ ಮುಖ್ಯವಾಗಿ ನಗರದ ಮಕ್ಕಳ ಬಗ್ಗೆ ಕರುಣೆ ಬರುತ್ತೆ. ಯಾಕೆ ಅಂತಂದ್ರೆ ಅವರು ಅಳಾಕತ್ತಿದ್ ಬಂದ್ರೆ ತಾಯಿ ಎದೆ ಹಾಲು ಕುಡ್ಸಲ್ಲ, ಅಲ್ಲಿ ಮೊಬೈಲ್ಗಳನ್ನು ಕೊಟ್ಟು ಬಿಡ್ತಾರೆ.
ಮೊಬೈಲ್ ಕೊಡ್ತಾರೆ,
ಅದರ ಏನು ಕಾಣುವ ಪರಿಣಾಮಗಳು ಬೇರೆ, ಕಾಣದಿರುವ ಪರಿಣಾಮಗಳು ಬೇರೆ. ಇವತ್ತು ನಾವೆಲ್ಲರೂ ನನ್ನ ಕೇಳಿದರೆ ನನ್ನ ಒಪಿನಿಯನ್ನಲ್ಲಿ ಇನ್ ಕೋರ್ಸ್ ನಾನು ಹೇಳ್ತೀನಿ, ಪಾನು, ಗುಟ್ಕಾ, ಜರ್ದಾ, ಈ ಮದ್ಯ, ಮತ್ತೊಂದು ಇನ್ನೊಂದು ಏನು ವಿಷಕಾರಿ ಅಂತ ಹೇಳ್ತೀವಲ್ಲ, ಅದೆಲ್ಲದಕ್ಕಿಂತ ಮಹಾ ವಿಷಕಾರಿ ಆಗಿರೋದು ಮಕ್ಕಳಿಗೆ ಮತ್ತು ಯುವಜನರಿಗೆ ಯಾವುದು ಅಂತಂದ್ರೆ ಮೊಬೈಲ್. ನನಗೆ ಬಹಳ ದುಃಖದಿಂದ ಈ ಮಾತನ್ನ ಹೇಳ್ತಿದ್ದೀನಿ. ನಾವು ಕಲಿಕೆಗೆ ಬಳಸ್ಕೋಬೇಕಾಗಿತ್ತು ಇದನ್ನ, ಆದರೆ ಕಲಿಕೆಗಳು ಆಗ್ತಾ ಇಲ್ಲ. ಇವತ್ತು ನಾನಿದನ್ನ ನಮ್ಮ ಹಳ್ಳಿ ಮಕ್ಕಳು ಅಂದ್ರೆ ಏನೂ ಇಲ್ಲದ ಮಕ್ಕಳಿದಾರಲ್ಲ, ಸೌಲಭ್ಯ ವಂಚಿತ ಮಕ್ಕಳು, ಅವರೆಲ್ಲರೂ ಪುಣ್ಯವಂತರದಾರ. ಯಾಕಂದ್ರೆ ಅವರು ಜವಾರಿಯಾಗಿನ ಬೆಳೀತಿದಾರ, ಆಟ ಪಾಠಗಳಲ್ಲಿ ಅವರು ತೊಡ್ಕೊಂಡಿದಾರ. ಮೊಬೈಲ್ ಅನ್ನೋದು ಅದು ಒಂಥರ ಹೆಂಗೆ ಅಂತಂದ್ರೆ ನಮಗೆ ಬೇಕಾದಷ್ಟನ್ನೇ ನಾವು ಬಳಸ್ಕೊಂಡ್ರೆ ಅದು ನಮ್ಮ ಆರೋಗ್ಯಕ್ಕೆ ಪೂರಕ ಮತ್ತು ವ್ಯಕ್ತಿತ್ವಕ್ಕೆ ಪೂರಕ ಮತ್ತು ಅದರಿಂದ ಬೇಕಾದ್ದನ್ನು ಮಾಡ್ಬೋದು.
ಪೂರಕ
ಆದರೆ ಒಂದು ಚೂರು ಹೆಚ್ಚಿಗೆ ಮಾಡ್ಕೊಂಬಿಟ್ರೆ, ಇವತ್ತು ಒಂದೇ ಹೇಳ್ತೇನೆ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ, ಈಗ SLC ಫಲಿತಾಂಶದ ಬಗ್ಗೆ ಮಾತಾಡ್ತೀವಿ, PUC ಫಲಿತಾಂಶದ ಬಗ್ಗೆ ಮಾತಾಡ್ತೀವಿ, ಏನೆಲ್ಲ ಮಾತಾಡ್ತೀವಲ್ಲ, ಅವರು ಮೊಬೈಲ್ ಉಪಯೋಗಿಸುವ ಅವಧಿ ಇದೆಯಲ್ಲ, ಸ್ಕ್ರೀನ್ ಟೈಮ್, ಆ ಸ್ಕ್ರೀನ್ ಟೈಮನ್ನು ನೋಡ್ರಿ, ಅವ್ರು ಆ ದಿನ ಎಷ್ಟು ಅಭ್ಯಾಸ ಮಾಡಿದ್ರು ಅನ್ನೋದನ್ನು ನೋಡ್ರಿ.
ಮಾರಕ. ಹತ್ತಿರದ ಟೈಮ್
ಅವರ ಅಭ್ಯಾಸ ಅರ್ಧ ತಾಸು ಮಾಡಿದಾರ ಅಂತಂದ್ರೆ 5 ಗಂಟೆ ಅವರು ಮೊಬೈಲ್ ನೋಡಿರ್ತಾರೆ. ಮತ್ತು ಅದ್ರಾಗ ಏನು ನೋಡಿರ್ತೀವಿ, ಏನು ಬಿಟ್ಟಿರ್ತೀವಿ ಆ ಚರ್ಚೆ ಬೇರೆ. ನಾನು ಹೇಳ್ತಾ ಇರೋದೇನಂತಂತಂದ್ರೆ, ನಾವು ನಮ್ಮ ಕಾಲದಲ್ಲಿ ಅಂದರೆ ನಾವು ಇವತ್ತು ನಾನು ಮೊಬೈಲ್ ಬಳಸ್ತೀನಿ, ಹಂಗಂತ ಬಳಸಲ್ಲ ಅಂತಲ್ಲ, ಆದರೆ ಅದರ ಒಂದು ಮಿತಿ ಅನ್ನೋದು ಇರಬೇಕಾಗತ್ತೆ. ನಾವು ಓದುವಾಗ ನಮ್ಮ ತಂದೆ ಟಿವಿನ ತರಲಿಲ್ಲ, ನಮಗೆ ಆ ಒಂದು ಅವಕಾಶ ಇದ್ದಾಗಲೂ ಕೂಡ ನಮ್ಮ ಮನೆಗೆ ಟಿವಿ ತರಲಿಲ್ಲ ನಮ್ಮಪ್ಪ. ನನ್ನ ಮನೆಯಲ್ಲಿ ನಾನು, ನನ್ನ ತಮ್ಮ, ನನ್ನ ತಂಗಿ 10ನೇ ಮುಗಿಯೋವರೆಗೂ ನಾನು ನಮ್ಮ ಮನೆಗೆ ಟಿವಿ ಬರಲಿಲ್ಲ. ಯಾಕೆ ಅಂತಂದ್ರೆ ಮಕ್ಕಳ ಒಂದು ವಿಚಲನತೆ. ಇವತ್ತು ಏನಾಗ್ಯದ ಅಂದ್ರೆ ಶಿಕ್ಷಕರಾಗಿ ನಮ್ಮ ಕರ್ಮ ಕೇಳ್ರಿ ಹೇಳ್ತಾನ. ಇವತ್ತ ನಾವು ಏನೋ ಒಂದು ಪಾಠ ಮಾಡ್ಬೇಕಾಗ್ಯದ ಮಗುಗೆ. ಇವತ್ತು ಏನು ಆನ್ ಚಿಲ್ಡ್ರನ್ ಅನ್ನುವಂಥ ಒಂದು ಪದ್ಯವನ್ನ ಪಾಠ ಮಾಡ್ಬೇಕಾಗ್ಯದ ಮಕ್ಕಳಿಗೆ. ನಾವು ನೀವು ಎಟ್ಟರ ಕುಣಿದು ಹೇಳ್ರಿ ಖಲೀಲ್ ಗಿಬ್ರಾನ್ ಅವ್ರ ಬಗ್ಗೆ. ನಾನೇನೆಲ್ಲ ಆಕರ್ಷಕವಾಗಿ ಹೇಳ್ತೇನೆ, ನಾನೇನೆಲ್ಲ ಕಲಿಕೋಪಕರಣಗಳನ್ನು ತಗೊಂಡು ಹೇಳ್ತೇನೆ, ಬಳಸ್ಕೊಂಡು ಹೇಳ್ತೀನಿ. ಆದರೂ ಮಕ್ಕಳ ಅವಧಾನ ಇದೆಯಲ್ಲ, ಅದು ಹೆಚ್ಚುತ್ತಾ ಇಲ್ಲ. ಸ್ಪ್ಯಾನ್ ಆಫ್ ಅಟೆನ್ಷನ್ ಅನ್ನೋದು 0.5 ಸೆಕೆಂಡಿಗೆ ಹೋಗ್ಬಿಟ್ಟದ. ಈಗ ಹಿಂಗೆ ಹಿಂಗೆ ನೋಡಿದ್ರೆ ಹಿಂಗೆ ಟನ್ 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 ಜಿಗಿಸ್ತಿರ್ತಾರೆ, ಯಾವ್ದ್ರಾಗೂ ತೃಪ್ತಿ ಇಲ್ಲ ಅವರಿಗೆ, ಏನು ನೋಡಿದ್ರು ತೃಪ್ತಿ ಇಲ್ಲ ಅವರಿಗೆ. ಹಂಗಾಗಿನೇ ಇವತ್ತು ನಾನು ಇದನ್ನ ಬಹಳ ಕಡಾಖಂಡಿತವಾಗಿ ಮತ್ತು ನನ್ನ ಅನುಭವದ ಮೂಲಕ ಹೇಳ್ತೀನಿ, ಮುಂದೊಂದು ದಿನ ಸಮಾಜ ಪ್ರಕ್ಷುಬ್ಧ, ಈಗಾಗಲೇ ಬಹಳಷ್ಟು ಪ್ರಕ್ಷುಬ್ಧಗೊಂಡಿದೆ. ಅದು ಪ್ರಕ್ಷುಬ್ಧ ಜನ್ರೇಷನ್ನೇ ಹುಟ್ಟಬಹುದಾತಂದ್ರೆ ಅದು ಮೊಬೈಲ್ನಿಂದನೇ ಹುಟ್ಟುತ್ತಾರೆ ಅಂತ ನನ್ನ ಒಂದು ಆ ಎಚ್ಚರ ನಮಗೆ ಇತ್ತು ಅಂತಂದ್ರೆ ಇವತ್ತಿನ ಕಾಲಮಾನ ಒಂದಿಷ್ಟು ಸಹ್ಯ ಆಗತ್ತಾ. ಮತ್ತು ಈ ಒಂದು ನಮ್ಮ ಮಕ್ಕಳ ಜನ್ರೇಷನ್ ಇದೆಯಲ್ಲ, ತಲೆಮಾರು ಇದೆಯಲ್ಲ, ಅದನ್ನು ಆರೋಗ್ಯಕರವಾಗಿ ನಾವು ಮುನ್ನಡೆಸ್ಬೋದು. ಆದ್ರಿಂದ ಮೊಬೈಲ್ ವಿಷಕ್ಕಿಂತ ಅಪಾಯಕಾರಿಯಾಗಿದೆ.
ಒಬ್ಬ ಉತ್ತಮ ಶಿಕ್ಷಕನಾಗಿ, ಒಬ್ಬ ಉತ್ತಮ ಕವಿಯಾಗಿ, ಒಬ್ಬ ಒಳ್ಳೆಯ ಬರಹಗಾರನಾಗಿ, ಒಬ್ಬ ಕತೆಗಾರನಾಗಿ ತಮ್ಮನ್ನ ತಾವು ಸಮಾಜಕ್ಕೆ ಗುರುತಿಸ್ಕೊಂಡಿದ್ರ ಜೊತೆಗೆ ತಾವೊಬ್ಬ ಒಳ್ಳೆಯ ಫೋಟೋಗ್ರಫಿ ಹವ್ಯಾಸವುಳ್ಳವರು ಅಂತ ಕೂಡ ನನಗೆ ಈ ಪರಿಸರ, ಈ ಪ್ರಕೃತಿ, ಈ ಫೋಟೋಗ್ರಫಿ ಇದ್ರ ಬಗ್ಗೆ ಸ್ವಲ್ಪ
ನನಗೆ ಈ ಬಗ್ಗೆ ಮಾತಾಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ ಮತ್ತು ನಿಜವಾಗ್ಲೂ ನನಗೊಂದು ಜೀವಂತಿಕೆ ಹುಟ್ಟುತ್ತೆ. ಯಾಕಂದರೆ ಈಗ ನೋಡ್ರಿ, ಇದೇ ವಾತಾವರಣ ತಗೊಳ್ರಿ ನಾವು. ಈಗ ನಾವು ಇಲ್ಲಿ ಕೂತಿರತಕ್ಕಂಥ ಸ್ಥಳನೇ ಇದೆಯಲ್ಲ, ಇದು ಎಷ್ಟು ಅದ್ಭುತವಾಗಿದೆ ಇದು. ಇಲ್ಲಿ ನಾವಷ್ಟೇ ಇಲ್ಲ, ಇಲ್ಲಿ ಕೀಟಗಳಿದಾವೆ, ಮರಗಳಿದಾವೆ, ಗಿಡಗಳಿದಾವೆ, ಹೂಗಳಿದಾವೆ, ನೆರಳುಗಳಿದಾವೆ, ನೆರಳಿದೆ, ಪಕ್ಷಿಗಳಿದಾವೆ, ಪ್ರಾಣಿಗಳಿದಾವೆ, ನೀರಿದೆ, ಕಲ್ಲಿದೆ. ಇದ್ರ ಮಧ್ಯೆ ಕೂತ್ಕೊಂಡು ನಾವು ಮಾತನಾಡುವಾಗ ನಾವು ಹೃದಯಪೂರ್ವಕವಾಗಿ ಮಾತನಾಡ್ತೀವಿ. ನಾವು ಒಬ್ರಿಗೊಬ್ರು ಏನು ಒಳಹೊರಗನ್ನ ಯೋಚಿಸದೆ ಮಾತಾಡ್ತೀವಿ ನಾವು. ಅದ AC ರೂಮ್ನಾಗ ಕುತ್ಕೊಂಡು ನೀವು ಏನೆಲ್ಲ ಇಟ್ಕೊಂಡು ಮಾತಾಡ್ರಿ ಅಂತಂತಂದಾಗ ಅದು ಒಂದು ತುಂಬ ಕೃತಕವಾದಂಥ ಮತ್ತು ಅನೈಸರ್ಗಿಕವಾದಂಥದ್ದು ಒಂದು. ಅಂದರೆ ನಾನು ಒಂದು ಈ ಕ್ಷಣವನ್ನು ಉದಾಹರಣೆಯಾಗಿ ಇಟ್ಕೊಂಡೆ. ಇವತ್ತು ಏನಾಗಿದೆ ಅಂತಂತಂದರೆ ಮನುಷ್ಯ ಅನ್ನೋಂಥ ಈ ಭೂಮಿ ಮೇಲೆಲ್ಲ ಅತ್ಯಂತ ಕೆಟ್ಟ ಪ್ರಾಣಿ ಹುಲಿ ಅಲ್ಲ, ಈ ಭೂಮಿ ಮೇಲಿನ ಅತ್ಯಂತ ದುಷ್ಟ ಪ್ರಾಣಿ ಸಿಂಹ ಅಲ್ಲ, ಈ ಭೂಮಿಯ ಮೇಲಿನ ಅತ್ಯಂತ ನಯವಂಚಕ ಪ್ರಾಣಿ ಚಿರತೆ ಅಲ್ಲ. ಈ ಎಲ್ಲ ಗುಣಗಳು ಇರೋದು ಯಾರಿಗೆ ಅಂತಂತಂದ್ರೆ ಅದು ಮನುಷ್ಯನಿಗೆ. ಇವತ್ತು ಈ ಭೂಮಿ ಹಾಳಾಗ್ತಿರೋದೇ ಯಾರಿಂದ ಅಂತಂದ್ರೆ ಕೇವಲ ಮನುಷ್ಯ ತನಗೆ ಮಾಡ್ಕೊಳ್ತಾ ಇರೋಂಥ ಅಪಾಯ ಅಲ್ಲ, ಇಡೀ ಜೀವ ಸಂಕುಲಕ್ಕೆ ಅಪಾಯವನ್ನು ತಂದೊಡ್ತಾ ಇರುವಂಥವ್ರು ಯಾರು ಅಂತಂದ್ರೆ ಅದು ಮನುಷ್ಯ. ನಮಗೇನಾಗಿದೆ ಅಂತಂದ್ರೆ ನೀವು ಪ್ರಕೃತಿಯ ಮಡಿಲಲ್ಲಿ ಬಂದಾಗ ಅದು ಅನೇಕ ನಮ್ಮ ದುಃಖಗಳಿಗೆ ಸಾಂತ್ವನವನ್ನು ಕೊಡುತ್ತೆ. ಯಾರೊಂದಿಗೂ ಹಂಚಿಕೊಳ್ಳಲಾದಂಥ ಆಗದಂಥ ನೋವನ್ನ, ಬೇಗುದಿಯನ್ನ ನೀವು ಒಂದು ಹೂವಿನ ಜೊತೆ ಹಂಚ್ಕೋಬಹುದು, ಒಂದು ಕೀಟದ ಜೊತೆ ಹಂಚ್ಕೋಬಹುದು, ಒಂದು ಮರದ ಜೊತೆ ಹಂಚ್ಕೋಬಹುದು, ಒಂದು ಎಲೆ ಜೊತೆ ಹಂಚ್ಕೋಬಹುದು, ಹರಿತಕ್ಕಂಥ ನೀರಿನ ಜೊತೆ ಹಂಚ್ಕೋಬಹುದು.